ಭಾರತಕ್ಕೆ ಟ್ರಂಪ್ ಭಾರಿ ರಿಸ್ಕ್, ಸೆನ್ಸೆಕ್ಸ್ ಎಂಟುನೂರ ಐವತ್ತ ಏಳು ಅಂಕ ಪತನ. ವೀಕ್ಷಕರೇ, ಮುಂಬೈ ಷೇರು ಮಾರುಕಟ್ಟೆ ಸಂವೇದಿ ಸೂಚ್ಯಂಕ ಸೆನ್ಸೆಕ್ಸ್ ಸೋಮವಾರ ಅಂದರೆ ಇವತ್ತು ಎಂಟುನೂರ ಐವತ್ತ ಏಳು ಅಂಕಗಳ ಭಾರೀ ಕುಸಿತಕ್ಕೀಡಾಗಿದ್ದು, ಎಪ್ಪತ್ತ ನಾಲ್ಕು ಸಾವಿರದ ನಾನ್ನೂರ ಐವತ್ತ ನಾಲ್ಕಕ್ಕೆ ದಿನದ ವಹಿವಾಟನ್ನು ಮುಕ್ತಾಯಗೊಳಿಸಿತು. ನಿಫ್ಟಿ ಇನ್ನೂರ ನಲವತ್ತ ಎರಡು ಅಂಕ ಕಳೆದುಕೊಂಡು ಇಪ್ಪತ್ತ ಎರಡು ಸಾವಿರದ ಐನೂರ ಐವತ್ತ ಮೂರು ಅಂಕಗಳಿಗೆ ಪತನವಾಗಿದೆ. ಈ ಮಧ್ಯೆ S and P global ratings ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಅಮೆರಿಕ ಒಂದು ವೇಳೆ ತನ್ನ ಟ್ರೇಡ್ ವಾರನ್ನು ತೀವ್ರಗೊಳಿಸಿದರೆ ಭಾರತ, ದಕ್ಷಿಣ ಕೊರಿಯಾ, ವಿಯೆಟ್ನಾಂ, ತೈವಾನ್ ಮತ್ತು ಥಾಯ್ಲೆಂಡ್ಗೆ ಹೆಚ್ಚು ಅಪಾಯ ಉಂಟಾಗುತ್ತೆ. ಅಮೆರಿಕ ಈಗಾಗಲೇ ಚೀನಾ ವಿರುದ್ಧ ಹೆಚ್ಚುವರಿ ಹತ್ತು ಪರ್ಸೆಂಟ್ ಇಂಪೋರ್ಟ್ ಟ್ಯಾಕ್ಸನ್ನು ಏರಿಸಿದೆ. ಉಕ್ಕು ಮತ್ತು ಅಲ್ಯೂಮಿನಿಯಂ ಆಮದಿಗೆ ಇಪ್ಪತ್ತ ಐದು ಪರ್ಸೆಂಟ್ ಆಮದು ತೆರಿಗೆಯನ್ನು ಕೂಡ ಜಾರಿಗೊಳಿಸಿದೆ. ಅಂದರೆ ಅಮೆರಿಕಕ್ಕೆ ಯಾವೆಲ್ಲ ದೇಶ, ಮುಖ್ಯವಾಗಿ ಚೀನಾ, ಅದು ಯಾವುದು ಉಕ್ಕಿರ್ಬೋದು ಅಥವಾ ಕಬ್ಬಿಣದ ಅದಿರು ಇರ್ಬೋದು, ಅದನ್ನು ಎಕ್ಸ್ಪೋರ್ಟ್ ಮಾಡಿದರೆ ಆ ದೇಶಕ್ಕೆ ಹೆಚ್ಚಿನ ತೆರಿಗೆಯನ್ನು ಇಪ್ಪತ್ತ ಐದು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಅಮೆರಿಕದಲ್ಲಿ ಯಾರೆಲ್ಲ ಚೀನಾ ಇರ್ಬೋದು, ಭಾರತ ಇರ್ಬೋದು, ಇಲ್ಲಿನ ಪ್ರಾಡಕ್ಟನ್ನು ಬೈ ಮಾಡ್ತಾರೆ, ಅವರು ಎಕ್ಸ್ಟ್ರಾ ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ. ಅಂದರೆ ಅಂದರೆ ಅಲ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ. ಹೀಗಾಗಿ ಹೀಗಿದ್ದರೂ ಕೂಡ ಭಾರತ ಮತ್ತು ಜಪಾನ್ಗೆ ಒಂದು ಅಡ್ವಾಂಟೇಜ್ ಇದೆ ಅಂತ ಈ ರಿಪೋರ್ಟ್ ಹೇಳುತ್ತೆ. ಅಂದರೆ ಏನು ಹೇಳುತ್ತೆ ಅಂತಂದರೆ, ಇವೆರಡೂ ದೇಶಗಳು ಕೂಡ ತಮ್ಮ ಆರ್ಥಿಕ ಬೆಳವಣಿಗೆ ತಮ್ಮದೇ ದೇಶೀಯ ಮಾರುಕಟ್ಟೆಯನ್ನು, ಅಂದರೆ ಈಗ ಭಾರತ ಭಾರತದ ಮಾರುಕಟ್ಟೆಯನ್ನು, ಜಪಾನ್ ಜಪಾನ್ನ ಮಾರುಕಟ್ಟೆಯನ್ನು ಅವಲಂಬಿಸಿದೆ ಅಂತ ಹೇಳ್ತಾರೆ. ಅಂದರೆ ಅಮೆರಿಕದ ಮೇಲೆ ಅಂಥ ಡಿಪೆಂಡೆನ್ಸಿ ಇಲ್ಲ ಅಂತ. ಹೀಗಾಗಿ ಅಮೆರಿಕದ ಟ್ರೇಡ್ ವಾರನ್ನು ತಕ್ಕ ಮಟ್ಟಿಗೆ ಎದುರಿಸುವ ಶಕ್ತಿಯನ್ನು ಕೂಡ ಜಪಾನ್ ಮತ್ತು ಭಾರತ ಒಳಗೊಂಡಿದೆ ಅಂತ ಕೂಡ ಎಸ್ ಅಂಡ್ ಪಿ ವರದಿ ಹೇಳಿದೆ. ನೋಡಿ, ಜಾಗತಿಕ ಮಾರುಕಟ್ಟೆಯ ವೀಕ್ನೆಸ್ ಮತ್ತು ಅಮೆರಿಕದ ಕನ್ಸ್ಯೂಮರ್ ಡಿಮಾಂಡ್ ಬಗೆಗಿನ ಕಳವಳ ಮತ್ತು ಟಾರಿಫ್ ಥ್ರೆಟ್ನ ಪರಿಣಾಮ ಶೇರ್ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಸೂಚ್ಯಂಕಗಳು ಕುಸಿತಾ ಇದೆ. ಇದು ಹೇಗೆ ಅಂತ ನಾವು ನೋಡೋಣ. ನೋಡಿ, ಬಹುತೇಕ ಎಲ್ಲ ಸೆಕ್ಟರ್ಗಳಲ್ಲಿ ಶೇರ್ಗಳ ಮಾರಾಟ ಇವತ್ತು ಕಂಡುಬಂದಿದೆ. ಹೀಗಾಗಿ ಜೊಮ್ಯಾಟೊ, ಎಚ್ ಸಿ ಎಲ್, ಆಮೇಲೆ T C S, H D F C bank, IndusInd bank ಸೇರಿದಂತೆ ಹಲವು ಶೇರ್ಗಳ ದರ ಇವತ್ತು ಇಳಿಯಿತು. ಸೆಕ್ಟರ್ಗಳ ಬಗ್ಗೆ ಹೇಳೋದಿದ್ರೆ Nifty, I T, financial service, ಲೋಹ ವಲಯದ ಶೇರ್ಗಳ ದರ ಇಳಿಯಿತು. ಇನ್ನು Sun Pharma, Maruti Suzuki, Mahindra and Mahindra, Bajaj finance ಶೇರುಗಳು ಲಾಭವನ್ನು ಗಳಿಸಿತು. ಹಾಗಾದರೆ ಇವತ್ತಿನ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಕುಸಿತಕ್ಕೆ ಪ್ರಮುಖ ಕಾರಣಗಳನ್ನು ಒಂದೊಂದಾಗಿ ವಿವರವಾಗಿ ನೋಡೋಣ.
ಅಮೆರಿಕದಲ್ಲಿ ಅಧ್ಯಕ್ಷ Donald Trump ಅವರು ಬೇರೆ ಬೇರೆ ದೇಶಗಳ ಜೊತೆಗೆ ನಡೆಸ್ತಾ ಇರುವ ಟಾರಿಫ್ ವಾರ್ನ ಪರಿಣಾಮ ಅಂತಾರಾಷ್ಟ್ರೀಯ ವಾಣಿಜ್ಯ ಬಿಕ್ಕಟ್ಟು ಸಂಭವಿಸುವಂತಹ ಕಳವಳ ಉಂಟಾಗಿದೆ. ಇದು ಏನು ಅಂತ ಸ್ವಲ್ಪ ವಿವರವಾಗಿ ನೋಡೋಣ. ಇದು ಒಂದು ವೇಳೆ ಬಹು ದೊಡ್ಡ ಟ್ರೇಡ್ ವಾರ್ ಆಗಿ ಬದಲಾದರೆ ಜಾಗತಿಕ ಆರ್ಥಿಕ ಇಕಾನಮಿಗೆ, ಅಂದರೆ ಗ್ಲೋಬಲ್ ಇಕಾನಮಿಯ ಬೆಳವಣಿಗೆಗೆ ಸ್ವಲ್ಪ ಹೊಡೆತ ಆಗುತ್ತೆ ಎಂಬ ಆತಂಕ ಹೂಡಿಕೆದಾರರಲ್ಲಿದೆ. ಯಾಕಂದರೆ ಈಗಾಗಲೇ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಇಕಾನಮಿ ಡೌನ್ ಆಗ್ತಾ ಇದೆ. ಅಮೆರಿಕದಲ್ಲಿ ಅಚ್ಚರಿ ಎಂಬಂತೆ ಕನ್ಸ್ಯೂಮರ್ ಸೆಂಟಿಮೆಂಟ್ ಕುಸಿದೆ. ಅಂದರೆ ನೋಡಿ, ಗ್ರಾಹಕರು ಏನು ಮಾಡ್ತಾರೆ ಅಂದರೆ ಇಡೀ ಗ್ಲೋಬಲ್ ಎಕಾನಮಿ ಡೌನ್ ಆದಾಗ ಅಮೆರಿಕದಲ್ಲೂ ಕೂಡ ಏನಾಗುತ್ತೆ ಅಂದರೆ ಗ್ರಾಹಕರಿಗೆ ಏನಾದರೂ ಬೈ ಮಾಡಬೇಕೋ ಬೇಡವಾ ಅನ್ನೋಂಥ ಒಂದು ಕನ್ಫ್ಯೂಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅವರ ಒಂದು ಬೈಯಿಂಗ್ ಇದನ್ನು ಅವರು ಪೋಸ್ಟ್ಪೋನ್ ಮಾಡ್ತಾರೆ. ಏನಾದರೂ ಖರೀದಿಸಬೇಕಂದ್ರೆ ಅದನ್ನು ಮುಂದೆ ಮುಂದೆ ಹಾಕ್ತಾ ಹೋಗ್ತಾರೆ. ಆವಾಗ ಏನಾಗುತ್ತೆ, ಮಾರ್ಕೆಟ್ನಲ್ಲಿ ಯಾವುದೇ ರೀತಿಯ ಆ್ಯಕ್ಟಿವಿಟೀಸ್ ಕಂಡುಬರೋದಿಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಯಾವುದೇ ಗ್ರಾಹಕರಿಗೆ ಅವರ ಒಂದು ಖರೀದಿ ಸಾಮರ್ಥ್ಯ ಅಥವಾ ಏನಾದರೂ ಒಂದು ವಸ್ತುನ ಖರೀದಿ ಮಾಡಬೇಕಿದ್ರೆ ಅವರಲ್ಲೊಂದು ವಿಶ್ವಾಸ ಇರಬೇಕಾಗತ್ತೆ. ಅಂದರೆ ನಮ್ಮ ದೇಶದ ಇಕಾನಮಿ ಬೆಳೆಯುತ್ತೆ, ನಾವು ಎಷ್ಟು ಬೇಕಾದರೂ ಖರ್ಚು ಮಾಡ್ಬೋದು ಅನ್ನುವಂಥ ಒಂದು ವಿಶ್ವಾಸ, ಅದನ್ನು ಕನ್ಸ್ಯೂಮರ್ ಸೆಂಟಿಮೆಂಟ್ ಅಂತ ಕರೀತಾರೆ. ಅದು ಇಂಪ್ರೂವ್ ಆಗ್ತಾ ಹೋದರೆ ಇಕಾನಮಿಯಲ್ಲಿ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಅಮೆರಿಕದಲ್ಲಿ ಏನಾಗಿದೆ ಅಂದರೆ ಈಗ ಕನ್ಸ್ಯೂಮರ್ ಸೆಂಟಿಮೆಂಟ್ ಹದಿನೈದು ತಿಂಗಳು ಅಂದರೆ ಒಂದೂವರೆ ವರ್ಷದ ಕೆಳಮಟ್ಟಕ್ಕೆ ಇಳಿಕೆಯಾಗಿದೆ. ಅಂದರೆ ಅಮೆರಿಕನ್ನರಿಗೆ ಅಲ್ಲಿನ ಇಕಾನಮಿಯ ಡೆವಲಪ್ಮೆಂಟ್ ಬಗ್ಗೆ ಒಂದು ಗೊಂದಲ ಉಂಟಾಗಿದೆ ಅಂತ ಅರ್ಥ. ಅಧ್ಯಕ್ಷ Donald Trump ಅವರ ಟಾರಿಫ್ ವಾರ್ನ ಪರಿಣಾಮ ಅಮೆರಿಕದ ಸೇವಾ ಕ್ಷೇತ್ರದ ಚಟುವಟಿಕೆಗಳು ಒತ್ತಡ ಎದುರಿಸ್ತಾ ಇದೆ. ಸೇವಾ ಕ್ಷೇತ್ರ ಅಂದರೆ ಏನು? ಸರ್ವಿಸ್ ಸೆಕ್ಟರ್. ಈಗ I T ಇರ್ಬೋದು, ರಿಟೇಲ್ ಸೆಕ್ಟರ್ ಇರ್ಬೋದು, ಈ ವ್ಯಾಪಾರ ಇರ್ಬೋದು, ಇದೆಲ್ಲವೂ ಕೂಡ ಸರ್ವಿಸ್ ಸೆಕ್ಟರ್ಗೆ ಬರುತ್ತೆ. ಈಗ ಅಮೆರಿಕದಲ್ಲಿ ಕೂಡ ಈ ಸರ್ವಿಸ್ ಸೆಕ್ಟರ್ನ ಕಂಪನಿಗಳು ಒಂದು ರೀತಿಯ ಟೆನ್ಷನ್ಗೆ ಈಡಾಗಿದೆ ಅಂತ ಈ ರಿಪೋರ್ಟ್ ಹೇಳುತ್ತೆ. ಚೀನಾದ ಆಮದಿನ ವಿರುದ್ಧ ಅಮೆರಿಕ ತೆರಿಗೆ ಹಾಕ್ತಾ ಇರೋದ್ರಿಂದ ಹಣದುಬ್ಬರ ಹೆಚ್ಚಬಹುದು ಎಂಬ ಆತಂಕ ಉಂಟಾಗಿದೆ. ಹೇಗೆ ಅಂತ ನೀವು ಕೇಳ್ಬೋದು. ನೋಡಿ, ಏನಾಗುತ್ತೆ ಅಂದರೆ ಈಗ ಚೀನಾದಿಂದ ಅಮೆರಿಕಕ್ಕೆ ನೂರಾರು ಉತ್ಪನ್ನಗಳು ಹೋಗ್ತಾ ಇರುತ್ತೆ. ಅದರ ಮೇಲೆ ಟ್ರಂಪ್ ಅವರೊಂದು ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಏನಾಗುತ್ತೆ, ಈಗ ನೂರು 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 ರೂಪಾಯಿ ಇರುವಂಥ ಬೆಲೆ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಹಾಗಾಗಿ ಅದು ಕೊಡ ಕೊಡಬೇಕಾದವರು ಯಾರು? ಫೈನಲಿ ಕಸ್ಟಮರ್ ಕೊಡಬೇಕಾಗುತ್ತೆ ಅಲ್ವೇ? ಹಾಗಾಗಿ ಅಮೆರಿಕದಲ್ಲಿ ಹಣದುಬ್ಬರ ಅಥವಾ ಇನ್ಫ್ಲೇಷನ್ ಜಾಸ್ತಿ ಆಗುವ ಚಾನ್ಸ್ ಇದೆ ಅಂತ ಅಲ್ಲಿನ ರಿಪೋರ್ಟ್ ಹೇಳುತ್ತೆ. ಹಾಗಾಗಿನೇ ಗ್ರಾಹಕರ ಸೆಂಟಿಮೆಂಟ್ ಅಲ್ಲಿ ಕುಸಿತಾ ಇದೆ. ಫೆಬ್ರವರಿಯಲ್ಲಿ ಹದಿನೈದು ತಿಂಗಳಿನ ಕನಿಷ್ಠ ಮಟ್ಟಕ್ಕೆ ಈ ಗ್ರಾಹಕರ ಸೆಂಟಿಮೆಂಟ್ ಅಲ್ಲಿ ತಗ್ಗಿದೆ. ಅಮೆರಿಕದಲ್ಲಿ ದೀರ್ಘಾವಧಿಗೆ ಅಂದರೆ ಲಾಂಗ್ ಟರ್ಮ್ಗೆ ಹಣದುಬ್ಬರ ಅಂದರೆ ಪ್ರೈಸ್ ರೈಸ್ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಇದರಿಂದ ಫೆಡರಲ್ ರಿಸರ್ವ್ ಅಂದರೆ ನಮ್ಮಲ್ಲಿ ಹೇಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಅದೇ ರೀತಿ ಅಮೆರಿಕದಲ್ಲಿ ಫೆಡರಲ್ ರಿಸರ್ವ್ ಇದೆ. ಅದು ಏನು ಮಾಡುತ್ತೆ ಅಂದರೆ ಬಡ್ಡಿ ದರಗಳನ್ನು ಕಡಿತಗೊಳಿಸುವಂತಹ ನಿರೀಕ್ಷೆ ಕಡಿಮೆ ಆಗುತ್ತೆ ಅಂತ. ಏನಾಗುತ್ತೆ ಅಂದರೆ ಬಡ್ಡಿ ದರ ಕಡಿಮೆ ಆದಾಗ ಲೋನ್ ಕಡಿಮೆ ಆಗ್ತದೆ, ಜನ ಖರ್ಚು ಜಾಸ್ತಿ ಮಾಡ್ತಾರೆ. ಆವಾಗ ಖರ್ಚು ಜಾಸ್ತಿ ಮಾಡಿದಾಗ ಅದಕ್ಕೆ ಸರಿಯಾಗಿ ಪ್ರೊಡಕ್ಷನ್ ಆಗದೇ ಇದ್ದರೆ ಏನಾಗುತ್ತೆ, ಬೆಲೆ ಜಾಸ್ತಿ ಆಗುತ್ತೆ. ಒಂದು ವೇಳೆ ಫೆಡರಲ್ ರಿಸರ್ವ್ ಬಡ್ಡಿ ದರಗಳನ್ನು ಹೆಚ್ಚಿಸಿದ್ರೂ ಕೂಡ ಈಗಾಗಲೇ ಇರುವಂಥ ಬಾಂಡ್ಗಳ ದರ ಇಳಿಲಿಕ್ಕೆ ಶುರು ಆಗುತ್ತೆ. ಆಗ ಏನಾಗುತ್ತೆ, ಅಲ್ಲಿ ಆಲ್ರೆಡಿ ಬಾಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿದಂಥ ವಿದೇಶಿ ಹೂಡಿಕೆದಾರರು ಆ ಹಣನ ಹಿಂತೆಗೆದುಕೊಂಡು ಮತ್ತೆ ಭಾರತದ ಮಾರುಕಟ್ಟೆಗೆ ಮತ್ತೆ ಬರುವಂಥ ಚಾನ್ಸಸ್ ಕೂಡ ಇದೆ. ಹೀಗಾಗಿ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಒಂದು ಅನ್ಸರ್ಟನಿಟಿ ಅಥವಾ ಅನಿಶ್ಚಿತತೆ ಇದೆ ಅಂತ ವರದಿಗಳು ಹೇಳ್ತಾ ಇದೆ. ಎರಡನೇದಾಗಿ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಅಂದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಫೆಬ್ರವರಿಯಲ್ಲಿ ಈ ಮೂವತ್ತ ಏಳು ಸಾವಿರ ಕೋಟಿ ರೂಪಾಯಿಗಳ ಷೇರುಗಳನ್ನು ಭಾರತೀಯ ಮಾರುಕಟ್ಟೆಯಿಂದ ಮಾರಾಟ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ನಿಂದ ಮೂರು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಅವರು ಮಾರಾಟ ಮಾಡಿದ್ದಾರೆ. ಮೂರನೇದಾಗಿ ಚೀನಾ ಫ್ಯಾಕ್ಟರ್. ನೋಡಿ, ಚೀನಾದಲ್ಲಿ ಕಳೆದ ಕೆಲವು ದಿನಗಳಿಂದ stock market ಇಂಪ್ರೂವ್ ಆಗ್ತಾ ಇದೆ. ಅಲ್ಲಿನ ಸರ್ಕಾರ ಸ್ಟಾಕ್ ಮಾರ್ಕೆಟನ್ನು ಸಪೋರ್ಟ್ ಮಾಡಲಿಕ್ಕೆ ಕೆಲವೊಂದು ಸುಧಾರಣಾ ಕ್ರಮಗಳನ್ನು ಅನೌನ್ಸ್ ಮಾಡಿದೆ. ಇದರ ಪರಿಣಾಮ ಏನಾಗಿದೆ ಅಂದರೆ, ಸೆಲ್ ಇಂಡಿಯಾ ಬೈ ಚೀನಾ, ಅಂದರೆ ಭಾರತದಿಂದ ಸೆಲ್ ಮಾಡು, ಚೀನಾದಲ್ಲಿ ಇನ್ವೆಸ್ಟ್ ಮಾಡು ಅಂತ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದ್ದು, ಕೆಲ ವಿದೇಶಿ ಹೂಡಿಕೆದಾರರು ಆ ಒಂದು ಏನು ಚೀನಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ಟ್ರೆಂಡ್ ಒಂದು ಕೆಲವು ತಿಂಗಳು ಮುಂದುವರಿಯೋ ಚಾನ್ಸಸ್ ಇದೆ ಅಂತ ವರದಿ ಹೇಳ್ತಾ ಇದೆ. ನಾಲ್ಕನೇದಾಗಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಭಾರತದ ಜಿ ಡಿ ಪಿ ಬೆಳವಣಿಗೆ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗುವ ನಿರೀಕ್ಷೆ ಇದೆ. ಮೂಡೀಸ್ ಅನಾಲಿಟಿಕ್ಸ್ ಪ್ರಕಾರ ಭಾರತದ G D P growth rate ಈ ವರ್ಷ ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಇಳಿಕೆ ಆಗುವಂಥ ಚಾನ್ಸ್ ಇದೆ. ಅಂದರೆ ಕಳೆದ ವರ್ಷ ಎಷ್ಟಿತ್ತು ಅಂತಂದರೆ ಆರು ಪಾಯಿಂಟ್ ಆರು ಪರ್ಸೆಂಟ್ ಇತ್ತು, ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಎಸ್ ಎನ್ ಪಿ ವರದಿ ಬಗ್ಗೆ ನೋಡೋಣ. ಎಸ್ ಎನ್ ಪಿ ವರದಿ ಏನೇ ಹೇಳಿರ್ಬೋದು, ಆದರೆ ಅಮೇರಿಕ ಮತ್ತು ಚೀನಾ ನಡುವಣ ಈ ಟ್ರೇಡ್ ವಾರ್ ಅಥವಾ ವಾಣಿಜ್ಯ ಸಂಘರ್ಷದಿಂದ ಭಾರತಕ್ಕೆ ಕೆಲವೊಂದು ಅವಕಾಶಗಳು ಸಿಗುತ್ತೆ ಅನ್ನುವಂಥ ಒಂದು ಕುತೂಹಲಕರವಾದಂಥ ಅಂಶವನ್ನು ಹೇಳಿದೆ. ಅಂದರೆ ಅಮೇರಿಕನ್ ಕಂಪನಿಗಳು ಚೀನಾ ಬದಲಿಗೆ ಭಾರತವನ್ನು ಹೂಡಿಕೆಗೆ ಆಯ್ಕೆ ಮಾಡುವಂಥ ಸಾಧ್ಯತೆ ಇದೆ. ಚೀನಾದ ಮಿಲಿಟರಿ ಪ್ರಾಬಲ್ಯಕ್ಕೆ ಕೌಂಟರ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಅಮೆರಿಕಕ್ಕೆ ಭಾರತದ ಒಂದು ಫ್ರೆಂಡ್ಶಿಪ್ ಬೇಕಾಗತ್ತೆ. ಭಾರತ ಅಮೆರಿಕದಿಂದ ಕಚ್ಚಾ ತೈಲ ಮತ್ತು ವೆಪನ್ಸ್ಗಳನ್ನು, ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಬೇಕು ಅಂತ Donald Trump ಅವರು ಬಯಸ್ತಾ ಇದ್ದಾರೆ. ಒಂದು ವೇಳೆ ಟ್ರಂಪ್ ಸರ್ಕಾರ ಭಾರತದಿಂದ ಆಮದಾಗುವ ಎಲೆಕ್ಟ್ರಾನಿಕ್ಸ್ ಮತ್ತು ಸ್ಮಾರ್ಟ್ಫೋನ್ಗಳ ಮೇಲೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ ಏನಾಗುತ್ತೆ? ಸ್ವತಃ ಅಮೆರಿಕದ ಆ್ಯಪಲ್ ಕಂಪನಿಗೆ ದೊಡ್ಡ ಹೊಡೆತ ಫಸ್ಟ್ ಬೀಳುತ್ತೆ. ಯಾಕೆ ಗೊತ್ತಾ? ಭಾರತದಲ್ಲಿ ಆ್ಯಪಲ್ ಕಂಪನಿ ಬೆಂಗಳೂರು ಸೇರಿದಂತೆ ಅನೇಕ ಕಡೆಗಳಲ್ಲಿ ದೊಡ್ಡ ಮಟ್ಟಿನ ಇನ್ವೆಸ್ಟ್ಮೆಂಟ್ ಮಾಡಿದೆ. ಹೀಗಾಗಿ ಕೋಟ್ಯಂತರ ಡಾಲರ್ ಇನ್ವೆಸ್ಟ್ ಮಾಡುವಂಥ ಪ್ಲ್ಯಾನ್ಗಳನ್ನು ಆ್ಯಪಲ್ ಕಂಪನಿ ಹೊಂದಿದೆ. ಹಾಗಾಗಿ ಇಲ್ಲಿ ಪ್ರೊಡಕ್ಷನ್ ಆದಂಥ ಆ್ಯಪಲ್ ಕಂಪನಿಯ ಐಫೋನು ಅಮೆರಿಕದಲ್ಲಿ ಮಾರಾಟ ಆಗಬೇಕಾಗುತ್ತೆ. ಆದರೆ ಅಮೆರಿಕದಲ್ಲಿ ಈ ಟ್ರಂಪ್ ಅವರು ಟ್ಯಾಕ್ಸ್ ಹಾಕಿ ಅಲ್ಲಿ ಕಾಸ್ಟ್ಲಿ ಜಾಸ್ತಿ ಆಗಿದ್ರೆ ಯಾರಿಗೆ ಹೊಡೆತ ಆಗುತ್ತೆ? ಸ್ವತಃ ಆ್ಯಪಲ್ ಕಂಪನಿಗೆ, ಅಮೆರಿಕದ ಕಂಪನಿಗೆ ಹೊಡೆತ ಆಗುತ್ತೆ.
ಮತ್ತೊಂದು ಕಡೆ ನೋಡಿ, ಇತ್ತೀಚೆಗೆ Donald Trump ಅವರು ಟೆಸ್ಲಾ ಕಾರಿನ ಘಟಕ ಭಾರತದಲ್ಲಿ ಸ್ಥಾಪನೆ ಆಗೋದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಷ್ಟು ಒಳ್ಳೆಯದಲ್ಲ, ಇದರಿಂದ ಅಮೆರಿಕದಲ್ಲಿ ಯಾಕೆ ಮಾಡಬೇಕು ಮಾಡಬಾರ್ದು, ಇಂಡಿಯಾದಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ. ಹೀಗೆ ಏನಾಗುತ್ತೆ ಅಂದರೆ, ಅಮೇರಿಕನ್ ಕಂಪನಿಗಳಿಗೆ ಏನಾಗಿದೆ ಅಂದರೆ, ಭಾರತದ ಮಾರುಕಟ್ಟೆ, ವಿಶಾಲವಾದ ಮಾರುಕಟ್ಟೆಯಲ್ಲಿ ಅವರ ವ್ಯಾಪಾರವನ್ನು ಜಾಸ್ತಿ ಮಾಡಲಿಕ್ಕೆ ಈಗ ಅವರು ಇಂಡಿಯಾಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟನ್ನು ಮಾಡಿ ಲಾಭ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಟ್ರಂಪ್ ಅವರು ಇಂಪೋರ್ಟ್ ಟ್ಯಾಕ್ಸನ್ನು ಅಲ್ಲಿ ಜಾಸ್ತಿ ಮಾಡಿದರೆ ಅಮೇರಿಕದ ಕಂಪನಿಗಳಿಗೆ, ಅಂದರೆ ಅಮೇರಿಕದ ಉದ್ಯಮಿಗಳಿಗೆ ತೊಂದರೆ ಆಗುತ್ತೆ. ಆವಾಗ ಏನಾಗುತ್ತೆ, ಅಮೇರಿಕದ ಉದ್ಯಮಿಗಳಿಗೆ ಉದ್ಯಮಿಗಳೇ ಅಲ್ಲಿ ಟ್ರಂಪ್ ಅವರಿಗೆ ಒಂದು ರೀತಿಯ ಒತ್ತಡವನ್ನು ಹೇರಿ ಅವರ ಒಂದು ಹಿತವನ್ನು ಬಯಸುವ ಒಂದು ನಿರೀಕ್ಷೆ ಇರುತ್ತೆ. ಹೀಗಾಗಿ ಭಾರತದಲ್ಲಿ ಭಾರತಕ್ಕೆ ಅನುಕೂಲಕರವಾಗುವಂಥ ಸಂದರ್ಭ ಕೂಡ ಉಂಟಾಗುವಂಥ ಒಂದು ನಿರೀಕ್ಷೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.